ಅಂಕಲ್, ಫೋನ್ ಇದೆಯಾ? ಒಂದು ಸ್ವಲ್ಪ ಫೋನ್ ಮಾಡ್ಬೇಕು ನಮ್ಮ ಅಪ್ಪಗೆ. ಇಲ್ಲೆಲ್ಲ ಬಿಟ್ಬಿಟ್ಟು ಹೊರಟೋಗಿ ಹೋಗ್ಬಿಟ್ಟಿದ್ದಾರೆ.
ಅಣ್ಣ, ಈ ಅಡ್ರೆಸ್ ಎಲ್ಲಿ ಬರುತ್ತೆ ನೋಡಿ.
ಯಾವುದು ನನಗೆ ಇಂಗ್ಲೀಷ್ ಬರಲ್ಲಪ್ಪ, ಇಂಗ್ಲೀಷ್ ಬರಲ್ಲ.
ಹಾ, ಹೌದಾ? ಯಾರೋ ಮೊಬೈಲ್ ತೊಗೊಂಡೋದ್ನ?
ಇದು ಯಾರು ಬರೆದ ಕಥೆಯು?
ಆ ಹುಡುಗನ ಹತ್ರ ಕೊಟ್ನಲ್ಲಪ್ಪ,
ಹಾ,
ಆ ಹುಡುಗನ ಹತ್ರ ಕೊಟ್ನಲ್ಲ ಈಗ.
ನೀವು ಎಂತ ಕೆಲಸ ಮಾಡ್ತೀರೋ ನೋಡಿ. ಯಾರವರು? ಹಾ,
ಫೋನ್ எங்கள் அப்பாவுக்கு பண்ணுன்னு சொல்லிட்டு கொடுத்தா இவன் அதுக்குள்ள இவன் அட்ர அட்ரஸ் வந்து கேட்குறான் அவன்.
யார்கிட்ட கொடுத்த போன?
இந்த பையன்கிட்ட அவங்ககிட்ட.
உன் போனா யார்கிட்ட கொடுத்தா?
ஆ
உள்ள ஹோட்டலு இப்படி உள்ள போனோம்.
ಯಾರವನು? ಅಡ್ರೆಸ್ ಕೇಳ್ತಾ ಎತ್ಕೊಂಡು ಹೋಗ್ಬಿಟ್ಟವನು ಮೊಬೈಲು. ಪಾಪ ಅವ್ರದ್ದು ಯಾರೋ ಮೊಬೈಲ್ ಎತ್ಕೊಂಡು ಹೋಗ್ಬಿಟ್ಟವನೆ. ಯಾರದು?
ಯಾವನ ಯಾರು ಗೊತ್ತಾ? ನೀನು ಅಡ್ರೆಸ್ ಕೇಳ್ದೆ, ನಾನು ನಿನಗೆ ಹೇಳೋದಕ್ಕೆ ನಾನು ಬಂದೆ. ನಾನು ನೀನು ಅಡ್ರೆಸ್ ಕೇಳ್ದೆ, ನೀನು ಸುಮ್ಮನೆ ಗೊತ್ತಲ್ಲ, ಅಪ್ಪನ ಎಲ್ಲ ಮೊಬೈಲ್ ಬಿಟ್ಬಿಟ್ಟಿದ್ದ.
ಹಾ, ನೀವು ಮೊಬೈಲ್ ಕೊಡ್ತೀರಾ ಅಷ್ಟು ಗೊತ್ತಾಗಲ್ವಾ?
ನೀವು ಬೆಂಗಳೂರು ಗೊತ್ತಲ್ವಾ ಮೊದ್ಲೇ ಹೆಂಗಂತ?
ನೀನು ಅಷ್ಟೊಳಗೆ ಬಂದು ಅಡ್ರೆಸ್ ಕೇಳ್ದೆ, ಅಯ್ಯಪ್ಪ ನಾನು ಅವನಿಗೆ ಕೊಟ್ಟೆ. ನಾನು
ಯಾವ್ದು ಫೋನ್ ಅದು?
ಏ, ಯಾವ್ದು ಬೇಸಿಕ್ ಸೆಟ್ ಚಿಕ್ಕದು, ಇಷ್ಟೇ ಇಷ್ಟು ಅಲ್ವಣ?
ಓಡಿದ್ನಾ
ನನಗೇನು ಗೊತ್ತು? ನಾನು ನಾ ನೀವು ಇಲ್ಲಿ ನಾನು ಯಾರ ಅಡ್ರೆಸ್ ಕೇಳೋಣ, ನೀವು ಮೊಬೈಲ್ ಕೊಡ್ತಾ ಇದ್ರಿ.
பையன் ஒருத்தன் இவன் அதுக்குள்ளே வந்து அட்ரஸ் ನೋಡೋಣ அப்படின்னு சொல்லிட்டு இவன் மேலே சோக் பண்ணிட்டான் எனக்கு, இவன் மேலே சோக் பண்ணிட்டான் எனக்கு.
ನಾನು ನಿಂತ್ಕೊಂಡಿದ್ದೆ, ನೋಡಿದ್ರೆ ಓಡಾಡ್ತಾ ನೀವು. ಹೆಂಗ್ ಹೋದಣ ಹೋಗ್ಲಿ?
அந்த பையனா
ಯಾರು?
ಅವನಾ?
ಏಯ್ ಕೊಡಲೇ ಮೊಬೈಲ್ ಎಲ್ಲ. ಏಯ್ ಆರೇಂದ
ಅಣ್ಣ, ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ.
ಮೊಬೈಲ್ ಕೊಡ.
ಅವನ್ ಯಾರೋ ಬೇರೆಯವನು.
ಇವನೇ
ಅವನಲ್ಲ ನಾವು.
ಲೇ ನೀನೇ ತಗೊಂಡಿದ್ದು ಕೊಡಲೇ.
ಏ, ಅವನ್ ಯಾರೋ ಬೇರೆಯವನು.
ಇರು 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 ಇರು. ಯಾ ಶಿವಣ್ಣ ಕುಬ್ರ, ಶಿವಣ್ಣ ಕುಬ್ರ.
ಅಲ್ಲಿ ಕಾಮಿಡಿ ಮಾಡಿ ಹಿಂಗೆ ಯಾರಿಗಾದ್ರೂ ಮೊಬೈಲ್ ಕೊಡ್ತಾರಾ ಫೋನ್ ಮಾಡಕ್ಕೆ?
ಅಪ್ಪನಿಗೆ ಅಂತ ಅಂತ ಅಂದ ಅವನು.
ಅಲ್ಲಿ ಹಾಯ್ ಮಾಡಿ, ಅಲ್ಲಿ ಹಾಯ್ ಮಾಡಿ ಅಣ್ಣ. ಅಲ್ಲಣ್ಣ, ಯಾರಿಗಾದ್ರೂ ಆ ಥರ ಮೊಬೈಲ್ ಕೊಡ್ತಾರಾ?
ಅವನ ಅಪ್ಪನಿಗೆ ಫೋನ್ ಬಿಟ್ಬಿಟ್ಟಿದ್ದಾನ ಅಂದಲ್ಲ, ನನ್ನ ಮಗ ಥರ ಇದ್ದಾನ, ಏನು ಮಾಡೋದು ಪಾಪ ಅಂತ ನಾನು ಕೊಟ್ಟಿದ್ದೀನಿ ಅವನು.
ತಮಾಷೆ ಮಾಡಿದ್ದು, ಸಾರಿ.
ಹಾಂ, ಒಂದು ಫೋನ್ ಮಾಡೋಣ, ನನ್ನ ಫ್ರೆಂಡ್ ಎಲ್ಲ ಬಿಟ್ಟೋಗಿದ್ದಾನೆ.
ಫೋನ್ ಅಣ್ಣ, ನಂಬರ್ ಅಣ್ಣ.
ಹಾಂ, seven zero one nine three
ಹಾಂ ಮತ್ತೆ ಹಾಂ ಅಣ್ಣ, ಹೇಳಣ್ಣ.
seven eight three seven ಇರಿ ಇರಿ seven eight three eight seven ಇರಿ.
ಹಾಂ ಹಾಂ
ಇದು ಯಾರು ಬರೆದ ಕಥೆಯು ನನಗ.
ಹಾಯ್ ಮಾಡ. ತಗ. ಯಾಕೆ ಫುಲ್ ನಡುಕ್ತಿದ್ಯಾ?
ಹಾಂ ಅಣ್ಣ, ಫೋನ್.
ಮೊಬೈಲ್ ಕಿತ್ಕೊಂಡು ಹೋಗ್ಬಿಟ್ಟಿದ್ನಾ?
ಹಾಂ ಅಣ್ಣ, ಹಾಂ ಮಾಡಿ.
ಹಾಯ್ ಮಾಡ್ದೆ, ತಮಾಷೆ ಮಾಡಿದ್ದು. ಆಲ್ ಬ್ರೋ my friend, ನಿಮ್ಮ ಕನ್ನಡ Bro?
ಹಾಂ, ಕನ್ನಡ.
Which area?
ದೇವ್ರ ಚಿಕ್ಕನಹಳ್ಳಿ.
ದೇವ್ರ ಚಿಕ್ಕನಹಳ್ಳಿ.
ಹಾಂ ಸರ್,
ಒಂದು ಕಾಲ್ ಮಾಡಿ bro.
ಮಾಡ್ದು ಮಾಡ್ದು.
Devara Chikkanahalli bro, where is Bilekahalli bro?
Next main road
Bus stop, bus stop.
bus stop ನೈ ಇಲ್ಲ ಸರ್, ಇಲ್ಲಿ ಬಸ್ ಸ್ಟಾಪ್.
ಒಂದು ಒಂದು ಫೋನ್ ಮಾಡಿ ಒಂದು. ಕೇರಳ ಆ್ಯಕ್ಚುಲಿ.
ಹ್ಞೂ ಬೆಳಕನಹಳ್ಳಿ ಹೋಗ್ಬೇಕು.
ಬಿಳೆ ಬಿಳೆಕಹಳ್ಳಿ.
ಬೆಳಕನಹಳ್ಳಿ ಇದಾರೆ, ಇದ್ರ ದೇವ್ರ ಚಿಕ್ಕನಹಳ್ಳಿ ಇದಾರೆ, ಬೆಳಕನಹಳ್ಳಿ ಇದಾರೆ.
ಒಂದು ಒಂದು call my friend is leave me alone. Seven zero one nine three.
Stuck ಆಗ್ತದೆ
What
Stuck truck ಆಗ್ತದೆ.
Head southwest on Devara Chikkanahalli Road towards seventh Main Road.
हे प्रभु, हे प्रभु, हे हरि राम कृष्ण जगन्नाथ प्रेमानंद, ये क्या हुआ?
ಅಂಕಲ್, ನಮ್ಮ ಅಪ್ಪಗೆ ಸ್ವಲ್ಪ ಫೋನ್ ಮಾಡ್ಬೇಕಿಲ್ಲ, ಬಿಟ್ಟೋಗ್ಬಿಡ, ಸ್ವಲ್ಪ ಫೋನ್ ಮಾಡಿಕೊಡಿ ಅಂಕಲ್, ಫೋನ್ ಮಾಡಿ.
有人。
ಎಲ್ಲಿ ಹೋದವೋ ಕಣ್ಣಿಗೆ ಕಾಣದಾದವೋ.
A few minutes later.
ಅಲ್ಲ ನಿಲ್ಸು ನಿಲ್ಸು, ಒಂದು ಹಾಯ್ ಮಾಡಿ. Hi hi. ಅಣ್ಣ ಒಂದು ಫೋನ್ ಮಾಡಿ ಅಣ್ಣ, ನನ್ನ ಫ್ರೆಂಡ್ ಮೊಬೈಲ್ ತಗೊಂಡು ಹೋಗ್ಬಿಟ್ಟಿದ್ದಾನೆ. ಒಂದೇ ಒಂದು ಫೋನ್ ಮಾಡಿ ಅಣ್ಣ.
ಹೇ ಪ್ರಭು,
ನಂಬರ್ ಹೊಡಿತೀನಿ, ಸೆವೆನ್ ಜೀರೋ. ಇದು ಯಾವ ಏರಿಯಾ ಇದು?
ನಂಬರ್ ಹೇಳಿ.
Seven zero one nine three seven eight three
one nine
seven seven eight.
ಎಲ್ಲರೂ ಹತ್ತು ಸೆಕೆಂಡ್ ಮೌನಾಚರಣೆ ಮಾಡೋಣ.
ಕೇಳೋದಕ್ಕೆ ನಾವ್ ಏನ್ ಮಾಡ್ತೀರಾ ಅದಕ್ಕೆ ಕ್ಯಾಮ್ರಾನಾ?
ಇಲ್ಲಿ ತಮಾಷೆ ಮಾಡಿದ್ದು. ನೀವು ಮೊಬೈಲ್ ಈ ಥರ ಯಾರಿಗೂ ಕೊಡಬೇಡಿ. ಅಂದರೆ ಚಿಕ್ಕವ್ರನ್ನೇ ಇರಲಿ ದೊಡ್ಡವನೇ ಇರಲಿ, ಯಾರಿಗೂ ಅಷ್ಟೇ ಮೊಬೈಲ್ ಕೊಡಬೇಡಿ.
ಅಣ್ಣ ನೀವು ಮಾತಾಡಿ.
ಎಲ್ಲಿದೆ? ಇಲ್ಲಿ ಕೇಳಿ ಬನ್ನಿ, ಇಲ್ಲಿ ಬನ್ನಿ. ಮೊಬೈಲ್ ಯಾರಿಗೂ ಕೊಡಕ್ ಹೋಗ್ಬೇಡಿ, ಯಾರನ್ನ ಆಗಲಿ ಎತ್ಕೊಂಡು ಹೋಗ್ಬಿಡ್ತಾರಲ್ಲ.
ಈ ತರ ಹಿಂಸೆ ಕೊಟ್ರೆ ಜನಗಳಿಗೆ ಯಾರು ಬದುಕ್ತಾರೆ ಸರ್? ಸರ್ ಅವ್ನು ಜರ್ಕೆ ನನ್ ಮಕ್ಳು ಸರ್ ಅವನು.
ಹಾಯ್ ಮಾಡ್ಬಿಟ್ಟು ಹೋಗಿ.
ಅಣ್ಣ ನಾವು ಅಪ್ಪ ಸ್ವಲ್ಪ ಫೋನ್ ಮಾಡಿಕೊಡ್ಬೇಕು ಅಣ್ಣ, ಫೋನ್ ಕೊಡ್ತೀವಿ ಅಣ್ಣ, ನಾವು ಅಪ್ಪ ಫೋನ್ ಮಾಡಿಕೊಡ್ಬೇಕು. Number eight seven one nine three seven eight three eight seven.
Take seven, action.
ಇದು ಯಾವ ಏರಿಯಾ ಇದು?
ಯಾಕಣ?
ಯಾವ ಏರಿಯಾ ಇದು?
ಗೊಳನಹಳ್ಳಿ.
ಯಾವ ಏರಿಯಾ ಇದು?
ಗೊಳನಹಳ್ಳಿ.
ಇಂಥ ಜನ ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ, ಹೊಡಿರಿ. ಇದು ನಮ್ ದೇಶ ಅಂದ್ರೆ.
ಈ ಕಡೆ ಹೋದ್ರೆ ದೇವ್ರ ಚಿಕ್ಕನಹಳ್ಳಿ, ಈ ಕಡೆ ಹೋದ್ರೆ ಬಿಳೇಕಹಳ್ಳಿ.
ಬಿಳೆಕಳ್ಳಿ. ಅವ್ನು ನನ್ನ ಫ್ರೆಂಡ್ಗೆ ಒಂದು ಫೋನ್ ಮಾಡಿ ಸರ್, ಅವನು ಎಲ್ಲೋಗಿದ್ದಾನೋ ಗೊತ್ತಿಲ್ಲ, ನನ್ನ ಹತ್ರ ಮೊಬೈಲ್ ಇಲ್ಲ ಅಂತ ಅವನು ಬಿಟ್ಟಿದ್ದಾನೆ. ಚಪ್ಪರು ಸೆವೆನ್ ಜೀರೋ Bilekahalli
Bilekahalli petrol bunk
seven zero one nine three seven eight three eight seven.
खत्म,
eight seven.
Bye bye, tata, good bye, गया।
ರಿಂಗ್ ಆಗ್ತಿದ್ಯಾ?
Sound, take seven, action.
ನಮ್ಮ ಕ್ಯಾಮ್ರಾ ಇದೆ, ತಮಾಷೆ ಮಾಡಿ. ಕೈ ವಾಸನೆ ಬರುತ್ತೆ. ಇಲ್ಲಿ ಕೇಳಿಸ್ತಿದ್ಯಾ? ಕೇಳಿಸ್ತಿದ್ಯಾ ಬ್ರೋ? ತಮಾಷೆ ಮಾಡಿದ ಒಂದು ಹಾಯ್ ಮಾಡ್ಬಿಡ್ರಿ. Hi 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 hi. ಹಂಗೆ ಯಾರಿಗೂ ಮೊಬೈಲ್ ಕೊಡಬೇಡ್ರಿ ಅಲ್ವಾ? ಅದೊಂದು ಮೆಸೇಜ್ ಅಷ್ಟೇ. ನೋಡಿ ಇವಾಗ ಅಣ್ಣನ ಇಡೀ ಮೊಬೈಲ್ ಕಿತ್ಕೊಂಡು ಹೋಗ್ತೀನಿ.
No, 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 no.
ಇಲ್ಲಿ
मैं लेबर आदमी है भैया,
इधर है कर
मैं लेबर आदमी है भैया, काम करेंगे।
भाई।
मैं लेबर आदमी।
भैया मैं भी मैं ವೆಲ್ಡಿಂಗ್ ಕಂಬಿ है ना, ಕಂಬಿ ಚುರಾತಾ मैं ಕಳ್ತನ ಮಾಡ್ತೀನಿ ನಾನು ಕಂಬಿ. ಈ ಚಾನಲ್ಗೂ ಅಷ್ಟೇ ಸಾಕಷ್ಟು ಜನ ಯಾರೂ ಸಬ್ಸ್ಕ್ರೈಬ್ ಮಾಡ್ತಾಯಿಲ್ಲ. ಪ್ಲೀಸ್ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೂ ತುಂಬ ಜನ ಸಬ್ಸ್ಕ್ರೈಬ್ ಮಾಡ್ತಾಯಿಲ್ಲ, ಇಲ್ಲಿ ಬರ್ತಾ ಇರೋ ಈ ಬಟನ್ನ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಪ್ಲೀಸ್. ನೀವು ತರಲೆ ನನ್ನ ಮಕ್ಕಳ ಚಾನಲ್ ಸಬ್ಸ್ಕ್ರೈಬ್ ಮಾಡ್ತಾಯಿಲ್ಲ, ಅದೇ ಥರ ಈ ನಾನು ತರಲೆ ಚಾನಲ್ಗೂ ಸಬ್ಸ್ಕ್ರೈಬ್ ಮಾಡ್ತಾಯಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ತುಂಬ ಕಷ್ಟಪಟ್ಟು ನಾವು ವೀಡಿಯೋ ಮಾಡ್ತಾಯಿದ್ರಿ. Thank you, love you all.